ಈಗ ಆಲ್ರೆಡಿ ಟೌನ್ ಲಿಮಿಟಲ್ಲಿ ವಿಸಿಟ್ ಮಾಡಿದ್ದೀನಿ. ಗ್ರಾಮಗಳಿಗೂ ಕೂಡ ಎಲ್ಲೆಲ್ಲಿ ತುಂಬ ಹಾನಿಯಾಗೈತೆ ಅಂಥ ಕಡೆ ಹೋಗ್ತಕ್ಕಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಿನ್ನೆ ಮೊನ್ನೆಯಿಂದ ಎರಡು ದಿನದಿಂದನೂ ಕೂಡ ಸ್ವಲ್ಪ ಮಳೆ ಇನ್ನೂ ಕೂಡ ಹೆಚ್ಚಾಗಿದೆ. ಈಗ ಆಲ್ರೆಡಿ ಡೈರೆಕ್ಷನ್ಸ್ನು ಕೂಡ ಅಧಿಕಾರಿಗಳನ್ನ ಸಭೆ ಕರೆದು ಮುನ್ನೆಚ್ಚರಿಕೆವಾಗಿ ಕ್ರಮ ತಗೊಳ್ಳೋಕ್ಕೆ ಹೇಳಿದ್ದೀನಿ. ಈಗ ಆಲ್ರೆಡಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಫಂಡ್ಸಲ್ಲೂ ಕೂಡ ಅಮೌಂಟ್ನ ಕೊಡ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಮತ್ತು ಅಲ್ಲಿ ಹೆಚ್ಚಿನ ರೀತಿ ಇನ್ನೂ ತ ಮಳೆ ಹಾನಿಯಲ್ಲೇ ಸರ್ಕಾರದಿಂದ ಲಾಗಿನ್ ಓಪನ್ ಆಗಿಲ್ಲ. ಅದನ್ನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ಗಮನ ತಂದು, ಅಧಿಕಾರಿಗಳನ್ನ ಗಮನಕ್ಕೆ ತಂದು ಏನೇನು ವ್ಯಾಪ್ತಿಯಲ್ಲಿ ಹಾನಿಯಾಗಿದೆ ಅದಕ್ಕೆ ಸರ್ಕಾರದಿಂದ ಪರಿಹಾರ ಒದಗಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಈಗ ನಮಗೆ ಮೊದಲನೇದಾಗಿ ಡ್ಯಾಮ್ ತುಂಬಬೇಕಾಗ್ತದೆ. ಪ್ರತಿ ವರ್ಷ ನನಗೊಂದು ಅವಕಾಶ ಸಿಗೋದು, ಯಾವುದೇ ಯಾವುದೇ ಸರ್ಕಾರಗಳಿರಲಿ ಮುಖ್ಯಮಂತ್ರಿಗಳು ಬಂದು ಬಾಗಿನ ಅರ್ಪಿಸ್ತಕ್ಕಂಥ ಕಾರ್ಯಕ್ರಮಗಳು ಅದು ಒಂದು ಸಾಂಪ್ರದಾಯಿಕವಾಗಿ ಹಿಂದೆಯಿಂದನೂ ಕೂಡ ನಡ್ಕೊಂಡು ಬಂದಿದೆ. ಆದರೆ ಈ ಸತಿ ಈ ನಮ್ಮ ಜಿಲ್ಲೆಯವರೇ, ನಮ್ಮ ಮುಖ್ಯಮಂತ್ರಿಗಳೇ ಬಂದು ಬಾಗಿನ ಅರ್ಪಿಸ್ತಕ್ಕಂಥ ಕಾರ್ಯಕ್ರಮ ಸಿಗ್ತಾ ಇದೆ. ಅವ್ರನ್ನ ಜೊತೆ ನೇತೃತ್ವದಲ್ಲಿ ಆ ಒಂದು ಕಾರ್ಯಕ್ರಮ ಮಾಡಬೇಕು. ಐವತ್ತು ವರ್ಷ ಪೂರೈಸಿದೆ, ಅದು ಮುಂದ್ಗಡೆನೂ ಕೂಡ ಬೃಂದಾವನ್ ಗಾರ್ಡನ್ ಆಗಬೇಕು ಅಂತಲೂ ಕೂಡ ಅನೇಕ ಸಂದರ್ಭದಲ್ಲಿ ಬಜೆಟಲ್ಲೂ ಕೂಡ ಅಲೋಕೇಶನ್ ಆಗಿದೆ. ಎರಡು ಸಾವಿರದ ಹದಿನಾರರಿಂದನೂ ಕೂಡ ಅದು ಅಲೋಕೇಶನ್ ಆಗಿ ಬರ್ತಾ ಇದೆ. ಅದರ ಮುಂದಿನ ದಿನಗಳಲ್ಲಿ ಐವತ್ತು ವರ್ಷದ ಜೊತೆಗೆ ಆ ಗಾರ್ಡನ್ನ ಉದ್ಘಾಟನೆ ಮಾಡಿಸ್ತಕ್ಕಂಥ ಕೆಲಸವನ್ನ, ಪ್ರಯತ್ನವನ್ನ ನಾನು ಮಾಡ್ತೀನಿ.